ತಪಸ್ಸು ಕಾಲದ ಮೂರನೆಯ ವಾರ, ಬುಧವಾರ. ಸಂತ ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ. ಯೇಸುಸ್ವಾಮಿ ತಮ್ಮ ಶಿಷ್ಯರಿಗೆ ಹೀಗೆಂದರು: ಮೋಶೆಯ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿಗಳ ಪ್ರವಚನವನ್ನಾಗಲಿ ರದ್ದು ಮಾಡಲು ನಾನು ಬಂದೆನೆಂದು ತಿಳಿಯಬೇಡಿ. ರದ್ದು ಮಾಡಲು ಅಲ್ಲ, ಅವುಗಳನ್ನು ಸಿದ್ಧಿಗೆ ತರಲು ಬಂದಿದ್ದೇನೆ. ಭೂಮಿಯಾಕಾಶಗಳು ಉಳಿದಿರುವ ತನಕ ಧರ್ಮಶಾಸ್ತ್ರವೆಲ್ಲ ನೆರವೇರುವುದೇ ಹೊರತು ಅದರಲ್ಲಿ ಒಂದು ಚಿಕ್ಕ ಅಕ್ಷರವಾಗಲಿ ಚುಕ್ಕೆಯಾಗಲಿ ನಿರರ್ಥಕವಾಗದೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಹೀಗಿರುವಲ್ಲಿ ಅದರ ಆಜ್ಞೆಗಳಲ್ಲಿ ಅತಿ ಚಿಕ್ಕದೊಂದನ್ನು ಮೀರುವವನು, ಮೀರುವಂತೆ ಜನರಿಗೆ ಬೋಧಿಸುವವನು ಸ್ವರ್ಗ ಸಾಮ್ರಾಜ್ಯದಲ್ಲಿ ಅತ್ಯಲ್ಪನೆಂದು ಪರಿಗಣಿತನಾಗುವನು. ಧರ್ಮಶಾಸ್ತ್ರವನ್ನು ಪಾಲಿಸುವವನು, ಪಾಲಿಸುವಂತೆ ಜನರಿಗೆ ಬೋಧಿಸುವವನು ಸ್ವರ್ಗ ಸಾಮ್ರಾಜ್ಯದಲ್ಲಿ ಮಹಾತ್ಮನೆಂದು ಪರಿಗಣಿಸನಾಗುವನು. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ. ದೇವರ ಕಟ್ಟಳೆಗಳಿಗೆ ನಿಜವಾದ ಒಳ ಅರ್ಥವನ್ನು ನೀಡಲು ಯೇಸು ಪ್ರಯತ್ನಿಸಿದರು. ಮೋಶೆಯ ಕಟ್ಟಳೆಗಳನ್ನು ರದ್ದು ಮಾಡಲು ಅಲ್ಲ, ಸಿದ್ಧಿಗೆ ತರಲು ಬಂದಿದ್ದೇನೆ ಎಂದಾಗ ಬಹುಶಃ ಅನೇಕರಿಗೆ ಹಾಸ್ಯಾಸ್ಪದವಾಗಿ ಕಾಣಬಹುದು. ಕಾರಣ, ಅನೇಕ ಬಾರಿ ಫರಿಸಾಯರು ಯೇಸುವನ್ನು ಖಂಡಿಸಿದ್ದು ಕಾನೂನು ಬಾಹಿರ ಕೆಲಸಗಳನ್ನು ಮಾಡಿದ್ದಕ್ಕೆ. ಆದರೆ ಯೇಸು ಆ ಕಾನೂನಿನ ಹಿಂದಿರುವ ಉದ್ದೇಶವನ್ನು ಅರ್ಥೈಸಲು ಪ್ರಯತ್ನಿಸುತ್ತಿದ್ದರು. ಆದರೆ ಯಹೂದ್ಯರು ಕಾನೂನನ್ನು ಪಾಲಿಸುವವನು ಮಾತ್ರ ದೇವರ ಪ್ರೀತಿಪಾತ್ರನು ಎಂದು ತಿಳಿದಿದ್ದರು. ಆದರೆ ಯೇಸು ಕಾನೂನಲ್ಲಿ ಪ್ರೀತಿಯೊಂದೇ ದೇವರು ಬಯಸುವುದು ಎಂದು ಸ್ಪಷ್ಟೀಕರಿಸುತ್ತಾರೆ. ಯೇಸು ದೇವರಿಂದ ಬಂದವರಾಗಿದ್ದರಿಂದ ದೇವರ ಸಂಕಲ್ಪವನ್ನು ಮಾನವರಿಗೆ ಮನದಟ್ಟು ಮಾಡಿದರು. ಫರಿಸಾಯರು ಮತ್ತು ಸದ್ದುಕಾಯರು ಶಾಲೆಯಲ್ಲಿ ಅಧ್ಯಯನ ಮಾಡಿದ್ದರು. ಯೋವಾನ ಅಧ್ಯಾಯ ಒಂದು ಹದಿನೆ ಹದಿನೆಂಟರಲ್ಲಿ ತಿಳಿಸಿರುವಂತೆ ಯೇಸು ಮಾತ್ರ ನಿಜ ದೇವರನ್ನು ಅರಿತವರು ಹಾಗೂ ಅವರೇ ಪಿತನ ಏಕೈಕ ಪುತ್ರ. ನಾವು ಕ್ರಿಸ್ತನನ್ನೇ ಅನುಯಾಯಿಗಳಾಗಿ ಕ್ರಿಸ್ತನನ್ನೇ ನಾವು ಪರಿಪಾಲಿಸಬೇಕು, ಅವರನ್ನೇ ಅನುಸರಿಸಬೇಕು. ನಾವು ಎಷ್ಟೋ ಬಾರಿ ಫರಿಸಾಯರಂತೆ ಸದ್ದುಕಾಯರಂತೆ ನಿಯಮಗಳನ್ನೇ ಎತ್ತಿ ಹಿಡಿಯುತ್ತೇವೆ ಹೊರತು ಕ್ರಿಸ್ತನ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಮರೆತಿದ್ದೇವೆ. ನಮ್ಮ ಜೀವನದಲ್ಲಿ ನಾವು ಕ್ರಿಸ್ತರಂತಾಗಲು ಕ್ರಿಸ್ತನ ಮೌಲ್ಯಗಳನ್ನು ನಾವು ಅಳವಡಿಸಿಕೊಳ್ಳೋಣ. ಈ ತಪಸ್ಸು ಕಾಲದಲ್ಲಿ ನಮ್ಮನ್ನೇ ನಾವು ವಿಶ್ಲೇಷಿಸಿ ಪ್ರಶ್ನಿಸಿದಾಗ ನಮ್ಮ ಜೀವನದಲ್ಲಿ ನಾವು ಸದ್ದುಕಾಯರಂತೆ ಫರಿಸಾಯರಂತೆ ನಿಯಮಗಳನ್ನು ಎತ್ತಿ ಹಿಡಿದಿದ್ದೇವೆಯೇ ಅಥವಾ ಕ್ರಿಸ್ತನ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇವೆಯೇ ಎಂದು ನಮ್ಮನ್ನೇ ನಾವು ಪರೀಕ್ಷಿಸೋಣ.